ಪ್ರಿಯ ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ಪಿ. ಲಂಕೇಶರ ಸಮಗ್ರ ಕಥೆಗಳು ಪುಸ್ತಕದಿಂದ ಆಯ್ದ ಕತೆ ರೊಟ್ಟಿ ಕಥೆಯನ್ನು ಕುರಿತು ಚರ್ಚೆ ಮಾಡ್ತಾ ರೊಟ್ಟಿ ಕಥೆಯ ವಾಚನವನ್ನು ಮಾಡ್ತೇನೆ. ಪಿ. ಲಂಕೇಶ್ ನವ್ಯ ಸಾಹಿತ್ಯದ ಪ್ರಮುಖ ಕವಿ, ಕತೆಗಾರ, ನಾಟಕಕಾರ, ನಿರ್ದೇಶಕ, ಸಂಪಾದಕ, ಹೀಗೆ ಹಲವು ನೆಲೆಗಳಲ್ಲಿ ಅವರನ್ನು ನಾವು ಕಾಣ್ತೇವೆ. 1935ರಿಂದ 2000ದವರೆಗೂ ನಮ್ಮ ನಡುವೆ ಜೀವಿಸಿದ್ದಂತಹ ಕವಿ ಇವರು. 8ನೇ ಮಾರ್ಚ್ 1935ರಂದು ಶಿವಮೊಗ್ಗ ಜಿಲ್ಲೆಯ ಕೊನಗವಳ್ಳಿಯಲ್ಲಿ ಜನಿಸ್ತಾರೆ. ಉಪನ್ಯಾಸಕರಾಗಿ, ಅಧ್ಯಾಪಕರಾಗಿ ಕಾರ್ಯವನ್ನು ನಿರ್ವಹಿಸಿರ್ತಕ್ಕಂಥ ಶ್ರೀಯುತರು ಇಂಗ್ಲಿಷ್ ಅಧ್ಯಾಪಕರಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಆನಂತರದಲ್ಲಿ ತಮ್ಮ ವೃತ್ತಿಗೆ ರಾಜೀನಾಮೆಯನ್ನು ನೀಡಿ ನಿರ್ದೇಶಕರಾಗಿ ಹಾಗೂ ಅದೇ ಸಂದರ್ಭದಲ್ಲಿ ಲಂಕೇಶ್ ಪತ್ರಿಕೆಯನ್ನು ಕೂಡ ಆರಂಭ ಮಾಡ್ತಾರೆ. ಸಾಹಿತ್ಯದ ಕಡೆಗೆ ಆಸಕ್ತರಾಗಿರ್ತಕ್ಕಂಥ ಶ್ರೀಯುತರು ಅನೇಕ ಕೃತಿಗಳನ್ನು ನಮಗೆ ನೀಡಿದ್ದಾರೆ. ಅವುಗಳಲ್ಲಿ ಪ್ರಮುಖ ಕೃತಿಗಳನ್ನು ನಾವು ಗಮನಿಸೋದಾದರೆ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ, ನಾನಲ್ಲ, ಉಲ್ಲಂಘನೆ, ಉಮಾಪತಿಯ ಸ್ಕಾಲರ್ಶಿಪ್ ಯಾತ್ರೆ, ತಲೆಮಾರು, ಬಿರುಕು, ಅಕ್ಕ, ಮುತ್ಸಂಜೆ ಕಥಾಪ್ರಸಂಗ, ತೆರೆಗಳು, ನನ್ನ ತಂಗಿಗೊಂದು ಗಂಡು ಕುಡಿ, ಟಿ ಪ್ರಸನ್ನನ ಗೃಹಸ್ಥಾಶ್ರಮ, ಪೊಲೀಸರಿದ್ದಾರೆ ಎಚ್ಚರಿಕೆ, ಸಂಕ್ರಾಂತಿ, ಗುಣಮುಖ, ಕಂಡದ್ದು ಕಂಡ ಹಾಗೆ, ಟೀಕೆ ಟಿಪ್ಪಣಿ, ನೀಲುಕಾವ್ಯ, ಪಾಪದ ಹೂಗಳು, ಅಕ್ಷರ ಹೊಸ ಕಾವ್ಯ, ಹೀಗೆ ಅನೇಕ ಕೃತಿಗಳನ್ನು ನಾವು ಪಟ್ಟಿ ಮಾಡ್ಬೋದು. ಹುಳಿಮಾವಿನ ಮರ ಅವರ ಆತ್ಮಕತೆ. ಇವರ ಸಾಹಿತ್ಯ ಸೇವೆಗೆ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ರಾಜ್ಯ ಕರ್ನಾಟಕ ಅಕಾಡೆಮಿ ಪ್ರಶಸ್ತಿ, ಆರ್ಯಭಟ ಸಾಹಿತ್ಯ ಪ್ರಶಸ್ತಿ ಮತ್ತು ಕಲ್ಲು ಕರಗುವ ಸಮಯ ಕಥಾ ಸಂಕಲನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಗೌರವ ಕೂಡ ಲಭಿಸಿದೆ. ಪ್ರಸ್ತುತ ಲಂಕೇಶರ ಸಮಗ್ರ ಕಥೆಗಳು ಪಠ್ಯದಿಂದ ಆಯ್ದ ಕತೆ ರೊಟ್ಟಿ. ರೊಟ್ಟಿ ಅಂತಕ್ಕಂಥದ್ದು ಹಸಿವಿನ ತೀವ್ರತೆಯನ್ನು ಹೇಳ್ತಕ್ಕಂತಹ ಕತೆ.
ಭಾರತ 2024ರ ಹಸಿವಿನ ಸೂಚ್ಯಂಕದಲ್ಲಿ 105ನೇ ಸ್ಥಾನದಲ್ಲಿದೆ. ಇವತ್ತು ಭಾರತವನ್ನು ಹಸಿವು, ಬಡತನ, ನಿರುದ್ಯೋಗ, ಭಿಕ್ಷಾಟನೆ ಹೀಗೆ ಅನೇಕ ಸಮಸ್ಯೆಗಳು ಕಾಡ್ತಾ ಇದ್ದಾವೆ. ಲಂಕೇಶರ ಈ ರೊಟ್ಟಿ ಕಥೆಯು ಕೂಡ ಈ ನಿಟ್ಟಿನಲ್ಲಿ ಹಲವಾರು ವಿಚಾರಗಳನ್ನು ಸೂಕ್ಷ್ಮವಾಗಿ ತನ್ನ ಪರಿಧಿಗೆ ಎಳ್ಕೊಳ್ಳುತ್ತೆ. ಕತೆ ಆರಂಭ ಆಗೋದೇ ಸಿಂಗಾರಪೇಟೆಯ ರೈಲ್ವೆ ಸ್ಟೇಷನ್ನಲ್ಲಿ. ಒಬ್ಬ ಮಧ್ಯ ವಯಸ್ಸಿನ ಹೆಣ್ಣುಮಗಳು ಬಾಣಂತನಕ್ಕಾಗಿ ತನ್ನ ಮಗಳ ಮನೆಗೆ ಹೋಗಿ ಬಾಣಂತನವನ್ನು ಮಾಡಿ ಬರ್ತ ಹಣ್ಣನ್ನು ಮತ್ತು ರೊಟ್ಟಿಯನ್ನು ಪಡೆದುಕೊಂಡು ಸಿಂಗಾರಪೇಟೆ ರೈಲ್ವೆ ಸ್ಟೇಷನ್ನಿಗೆ ಬಂದಾಗ ಯಥಾಸ್ಥಿತಿ ಹಾಗೆ ಭಾರತದ ರೈಲ್ವೆ ಸ್ಟೇಷನ್ಗಳ ಪ್ರಸ್ತುತ ಸ್ಥಿತಿಗತಿಗಳ ಬಗ್ಗೆ ಕತೆ ಬೆಳಕು ಚೆಲ್ಲುತ್ತೆ. ಅಲ್ಲಿರ್ತಕ್ಕಂತಹ ಜನಸಂದಣಿ, ಅಲ್ಲಿರ್ತಕ್ಕಂತಹ ನ್ಯೂನ್ಯತೆಗಳು ಎಲ್ಲದರ ಬಗ್ಗೆ ಗಮನ ಸೆಳೀತಾ ಅಲ್ಲಿ ಬಂದಿರತಕ್ಕಂತಹ ಮಧ್ಯ ವಯಸ್ಸಿನ ಹೆಣ್ಣುಮಗಳು ಕುಳಿತುಕೊಳ್ಳೋದಕ್ಕೆ ಜಾಗವಿಲ್ಲದೇ ಇದ್ದಾಗ ಇನ್ನೂ ಒಂದು ಗಂಟೆ ರೈಲು ತಡವಾಗುತ್ತೆ ಅನ್ನೋ ವಿಚಾರವನ್ನು ಗಮನಿಸಿದಾಗ ಅವಳು ರೊಟ್ಟಿಯನ್ನು ತಿನ್ನೋದಕ್ಕೆ ಮುಂದಾಗ್ತಾಳೆ. ಅದೇ ಸಂದರ್ಭದಲ್ಲಿ ತನ್ನ ಮುಂದೆ ಒಬ್ಬ ಯಾಂತ್ರಿಕವಾಗಿ ಒಬ್ಬ ವ್ಯಕ್ತಿ ನಿಂತಿರ್ತಕ್ಕಂಥದ್ದನ್ನು, ಮಾಸಿರುವ ಬಟ್ಟೆಯಲ್ಲಿ ನಿಂತಿರ್ತಕ್ಕಂಥ ವ್ಯಕ್ತಿಯನ್ನು ನೋಡ್ತಾಳೆ. ಆ ವ್ಯಕ್ತಿ ಯಾಂತ್ರಿಕವಾಗಿ ತಿರುಗಿದಾಗ ಅವನಿಗೆ ಅನಾರೋಗ್ಯ ಕಾಡಿರಬಹುದು ಅಂತೇಳಿ ಗಮನಿಸ್ತಾಳೆ. ಆದರೆ ರೊಟ್ಟಿಯನ್ನು ತೆಗೆದಾಗ ಅವನು ಆ ರೊಟ್ಟಿಯನ್ನು ಗಮನಿಸ್ತಾ ಇರಬೇಕಾದ್ರೆ ಅವಳಿಗೆ ಅನಿಸುತ್ತೆ, ಹಸಿವು ಅಂತಕ್ಕಂಥದ್ದು ಅವನನ್ನು ಕಾಡಿದೆ, ಆ ಹಸಿವಿಗಾಗಿ ಅವನು ಆ ರೀತಿ ಕಾಣಿಸ್ತಾ ಇದ್ದಾನೆ, ರೊಟ್ಟಿ ಕೊಡಬೇಕು ಅಂದ್ಕೊಂತಾಳೆ. ಆದರೆ ಇಲ್ಲದ ಸಮಸ್ಯೆಗಳನ್ನು ಯಾಕೆ ತನ್ನ ಮೈ ಮೇಲೆ ಒಡ್ಕೋಬೇಕು ಅಂತೇಳಿ ಅವಳು ಏನು ಮಾಡ್ತಾಳೆ, ತನಗೆ ಬೇಕಾದಂಥ ರೊಟ್ಟಿಯನ್ನು ತಗೊಂಡು ತಿನ್ನೋದಕ್ಕೆ ಹೊರಟಾಗ ಮಾಸಿರುವ ಕೃಷ್ಯನಾಗಿರುವ ಆ ವ್ಯಕ್ತಿ ನೇರವಾಗಿ ಇವಳ ಬಳಿಗೆ ಬಂದು ರೊಟ್ಟಿಯನ್ನು ಕಸ್ಕೊಂಡು ಏನು ಮಾಡ್ತಾನೆ, ತಿಂದು ಬಿಡ್ತಾನೆ. ಆ ಕ್ಷಣಕ್ಕೆ ಏನು ಮಾಡಬೇಕು ಅನ್ನೋದು ಆ ಮಧ್ಯ ವಯಸ್ಸಿನ ಹೆಣ್ಮಗಳಿಗೆ ಗೊತ್ತಾಗದೇ ಇದ್ದಾಗ ಅವಳು ರೈಲ್ವೆ ಸ್ಟೇಷನ್ನಲ್ಲಿ ಕಳ್ಳ ಕಳ್ಳ ಅಂತೇಳಿ ಏನು ಮಾಡ್ತಾಳೆ, ಕಿರಿಚ್ತಾಳೆ. ಆಗ ಅಲ್ಲಿ ಸೇರ್ತಕ್ಕಂತಹ ಜನರು, ಕೇವಲ ರೊಟ್ಟಿಯನ್ನು ಕಸಿದುಕೊಂಡಿರುವುದಕ್ಕಾಗಿ ನೀನಿಗೆ ಕೂಗುವುದೇ? ಹೀಗೆ ಅವಳ ಅಲ್ಲಿರುವ ಜನರ ನಡುವೆ ನಡೀತಕ್ಕಂತಹ ವಾಗ್ವಾದಗಳು, ಈ ವಾಗ್ವಾದಗಳನ್ನು ತಿಳಿಗೊಳಿಸೋದಕ್ಕೆ ಬರ್ತಕ್ಕಂತಹ ಪೊಲೀಸ್ ವ್ಯವಸ್ಥೆ, ಕೊನೆಗೆ ಕಳ್ಳ ಅಂತೇಳಿ ಕರೆದಂತಹ ವ್ಯಕ್ತಿಯ ಮೇಲಾದಂತಹ ಲಾಠಿಯ ಏಟು, ಅವನ ತಲೆಯಿಂದ ಸುರಿಯುವ ರಕ್ತ ಅವಳಲ್ಲಿ ಅವನ ಬಗೆಗಿರ್ತಕ್ಕಂತಹ ಸಿಟ್ಟು ಮಾಯವಾಗಿ ಅವನ ಬಗ್ಗೆ ಕನಿಕರ ಹುಟ್ಟುವ ಹಾಗೆ ಕೊನೆಯಲ್ಲಿ ಕತೆ ತಿರುವನ್ನು ಪಡೆಯುತ್ತೆ. ಆದರೆ ಅವನ ಪರವಾಗಿ ಮಿಡಿಬೇಕು ಅನ್ನೋ ಅಷ್ಟರಲ್ಲೇ ವ್ಯವಸ್ಥೆ ಅವಳನ್ನು ಅಲ್ಲಿಂದ ದೂರವಾಗಿ ಕರೆದುಕೊಂಡು ಹೊರಟೋಗ್ಬಿಡುತ್ತೆ. ಹಾಗಾಗಿ ಇಡೀ ಕಥೆಯ ಒಳಗೆ ಈ ಸಮಾಜದೊಳಗಿರುವ ಹಸಿವನ್ನು ಪಿ. ಲಂಕೇಶರು ಒಂದು ಸಂದರ್ಭವನ್ನು ಸೃಷ್ಟಿಸಿ ಎಳೆ ಎಳೆಯಾಗಿ ಮನಸ್ಸಿಗೆ ನಾಟುವ ಹಾಗೆ ಆ ಹಸಿವಿನ ತೀವ್ರತೆಯ, ಇವತ್ತಿನ ಮನುಷ್ಯನ ಸಣ್ಣತನಗಳು, ಮನುಷ್ಯನ ಮತ್ತು ಈ ವ್ಯವಸ್ಥೆಯ ಭ್ರಷ್ಟತೆ ಅದೆಲ್ಲವನ್ನು ಕೂಡ ಕಥೆಯಲ್ಲಿ ಓರೆ ಹಚ್ಚತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಬರ್ತೀವಿ. ಹಾಗಾಗಿ ಬನ್ನಿ, ಈ ಕತೆ ಹೇಗೆ ಸಾಗುತ್ತೆ, ಹೇಗೆ ಲಂಕೇಶರು ಪದಗಳ ಬಳಕೆಯನ್ನು ಮಾಡಿದ್ದಾರೆ, ಹೇಗೆ ಅನ್ನೋದನ್ನು ಕಥೆಯ ವಾಚನವನ್ನು ಮಾಡ್ತಾ ನಾವು ಗಮನಿಸೋಣ. ಕತೆ ಹೀಗೆ ತನ್ನ ಪುಟವನ್ನು ತೆರೆದುಕೊಳ್ಳುತ್ತೆ. ಬೇಸಿಗೆ, ನೆರಳಿದ್ದಲ್ಲೆಲ್ಲ ಜನ, ತೇವವಿದ್ದಲ್ಲೆಲ್ಲ ನೊಣ. ಸಿಂಗಾರಪೇಟೆಯ ಸ್ಟೇಷನ್ನಲ್ಲಿ ವಾರದ ಕೆಳಗೆ ರೈಲಿನಿಂದ ಇಳಿದಾಗ ಆಕೆ ಸರಿಯಾಗಿ ಗಮನಿಸಿರಲಿಲ್ಲ. ಅತ್ತಿಂದಿತ್ತ ಇತ್ತಿಂದತ್ತ ಓಡಾಡುವ ಕೂಲಿಗಳು, ಹರಿದ ಬಟ್ಟೆ, ಕೊಳಕು ಮೈ, ಕಂಕುಳಲ್ಲಿ ಮಕ್ಕಳು, ಸ್ಟೇಷನ್ ತುಂಬ ಇಂಥವರು. ಗೋಡೆಗಳ ಮೇಲೆಲ್ಲ ತನಗೆ ಅರ್ಥವಾಗದ ಬಣ್ಣದ ಚಿಟ್ಟೆಗಳು, ಬೈದಾಟಗಳು. ಸ್ಟೇಷನ್ನಿಗೆ ಹಿಂಭಾಗಕ್ಕೆ ಒತ್ತಿಟ್ಟಿಂದ ನೆಲದಿಂದ ಆಕಾಶದ ತನಕ ಹೊಗೆ. ಊರೊಳಗೆ ಹೋದರೆ ಹತ್ತಾರು ಮೆರವಣಿಗೆ ಅಂತ ಹಲವು ಮೆರವಣಿಗೆಯ ಬ್ಯಾನರ್ ಬೋರ್ಡುಗಳನ್ನು ತಿಳಿಯಲು ಯತ್ನಿಸಿದಳು, ಸಾಧ್ಯವಾಗಿರಲಿಲ್ಲ. ಬಾಣಂತಿ ಮಗಳ ಹತ್ತಿರ ಚರ್ಚಿಸಲು ಯತ್ನಿಸಿದಳು. ಆದರೆ ಮಗಳು ಎದುರಿದಂತಿತ್ತು. ತನ್ನ ಗಂಡನ ಬಗ್ಗೆ ಮಾತಾಡಲು ತಾಯಿ ಅವಣಿಸುತ್ತಿರಬಹುದೆಂದು ಆರಿಕೆಯ ಉತ್ತರ ಕೊಟ್ಟು ಸುಮ್ಮನಾಗಿದ್ದಳು. ಅಳಿಯ ಆಫೀಸಿನಿಂದ ಬಂದಾಗ ಮಾತಾಡಲು ಅವಕಾಶ ಕೊಡದೆ ಹೊರಟು ಹೋಗುತ್ತಿದ್ದ. ಮಗಳಿಗೆ ತಂದ ತಿಂಡಿ ಪದಾರ್ಥ ಕೊಟ್ಟು ಒಂದು ವಾರ ಆರೈಕೆ ಮಾಡಿ ತನ್ನ ಪುಟ್ಟ ಟ್ರಂಕು ಬ್ಯಾಗು ತೆಗೆದುಕೊಂಡು ಊರಿಗೆ ಹೊರಟಳು. ದಾರಿಯಲ್ಲಿ ತಿನ್ನುವುದಕ್ಕಾಗಿ ಮಗಳು ಕೊಟ್ಟ ರೊಟ್ಟಿ ಹಣ್ಣು ತೆಗೆದುಕೊಂಡಿದ್ದಳು. ಮಗಳ ಮನೆಯಿಂದ ರೈಲ್ವೆ ಸ್ಟೇಷನ್ನಿಗೆ 4 ಮೈಲಿ ರಣಬಿಸಿಲಲ್ಲಿ ಒಬ್ಬಳೇ ನಡೆಯಲು ಬೇಸರವಾಗಿ ಗಾಡಿ ತೆಗೆದುಕೊಳ್ಳುವ ಮನಸ್ಸಾಗಿತ್ತು. ಆದರೆ 2 ರೂಪಾಯಿ ಬಿಚ್ಚುವ ಇಷ್ಟವಿಲ್ಲದೆ ನಡೆದು ಬಂದಿದ್ದಳು. 4 ಮೈಲಿ ನಡೆದಾಯಿತು. ಇದೊಂದು ಸ್ಟೇಷನ್ನಂತೆ, ನಿಂತ್ಕೊಳ್ಳೋಕ್ಕೆ ಕೂಡ ಸರಿಯಾದ ಜಾಗ ಇಲ್ಲ ಎಂದ ಆಕೆ ಜನ ತುಂಬಿದ್ದ ಪ್ಲಾಟ್ಫಾರಂನ ಒಂದು ಕಂಬದ ಹತ್ತಿರ ನಿಂತು ಪಕ್ಕದ ವ್ಯಕ್ತಿಗೆ ಗೊಣಗಿದಳು. ಆದರೆ ಆ ವ್ಯಕ್ತಿ ಅಲ್ಲಾಡದೆ ನಿಂತಿತ್ತು. ಕಾಲಲ್ಲಿ ಬಿದ್ದಿದ್ದ ಸಿಂಬಳಕ್ಕೆ ಮುತ್ತಿದ ನೊಣ ತನ್ನ ಕಾಲುಗಳ ಹತ್ತಿರ ಬಂದಾಗ ಕಸಿವಿಸಿಯಾಯಿತು. ಸುತ್ತಾ ನೋಡಿದಳು. ಎಲ್ಲಿ ಹೋದರೂ ದಾಳಿ ತಪ್ಪದೆಂದು ಸುಮ್ಮನೆ ನಿಂತಳು. ಕೊಂಚ ಕೂಡ ಮಿಸುಕದೆ ನಿಂತಿದ್ದ ತುಂಬುಗೂದಲಿನ ವ್ಯಕ್ತಿಯ ಬಗ್ಗೆ ಕುತೂಹಲವಾಯಿತು. ತಲೆಯಿಂದ ಇಳಿದ ಉದ್ದನೆಯ ಕೂದಲು, ಭುಜದಿಂದ ಅಡಿಯವರೆಗೂ ಹಸಿರಾದ ಕೊಳಕು ಬಟ್ಟೆ ಗಮನ ಸೆಳೆಯುವುದಕ್ಕಾಗಿ ಕೆಮ್ಮಿದಳು. ವ್ಯಕ್ತಿ ನಿಧಾನಕ್ಕೆ ಯಾಂತ್ರಿಕವಾಗಿ ಕತ್ತು ತಿರುಗಿಸಿತು. ಹೆಂಗಸಲ್ಲ, ಗಂಡಸು. ಜ್ವರದಿಂದ ಸೋತು ಹೋಗಿದ್ದ ಮುಖ, ಕಣ್ಣುಗಳ ಸುತ್ತ ದೊಡ್ಡ ಕಂದಕಗಳು, ಲೆಕ್ಕವಿಲ್ಲದಷ್ಟು ಗೆರೆಗಳು, ಮುಖದ ತುಂಬ ಕೋಪ, ನೋವು. ಆಕೆಗೆ ಸಂಕೋಚವಾಯಿತು. ತನ್ನ ಟ್ರಂಕು ಬ್ಯಾಗನ್ನು ಮೆಲ್ಲಗೆ ಹತ್ತಿರ ಎಳೆದುಕೊಂಡು ಕಂಬದಿಂದ ಕೊಂಚ ದೂರ ಸರಿದಳು. ಆದರೆ ಆ ವ್ಯಕ್ತಿ ಕೂಡ ಸ್ವಲ್ಪ ಅತ್ತ ಸರಿದು ಅವಳ ಕಣ್ಣಲ್ಲಿ ನೋಡತೊಡಗಿದ. ಬೇರೆ ಕಡೆಗೆ ನೋಡಲು ಯತ್ನಿಸಿದಳು, ಆಗಲಿಲ್ಲ. ಅಲ್ಲಿದ್ದ ಹೊರಟರೆ ಆತ ಹಿಂಬಾಲಿಸುವುದು ಸಾಧ್ಯವಿತ್ತು. ಸುತ್ತ ಓಡಾಡುವ ಜನ ಅವಳ ತಳಮಳ ಲೆಕ್ಕಿಸದೆ ತಮ್ಮ ಕೆಲಸದ ಮೇಲೆ ತಾವು ಹೋಗುತ್ತಿದ್ದ ವ್ಯಕ್ತಿಗಳು. ಅವರಲ್ಲಿ ಕೆಲವರನ್ನು ನಿಲ್ಲಿಸಿ ಆ ವ್ಯಕ್ತಿಯ ಬಗ್ಗೆ ಹೇಳಬೇಕೆನಿಸಿತು. ಆದರೆ ಧೈರ್ಯವಾಗಲಿಲ್ಲ. ಆದದ್ದಾಗಲಿ ಎಂದು ಮೊಂಡು ಧೈರ್ಯ ಮಾಡಿ ನಿಂತಳು. ತನ್ನಂತೆಯೇ ಕಂಬಗಳ ಹತ್ತಿರ ಬುಟ್ಟಿ, ಬ್ಯಾಗು, ಪಾತ್ರೆಗಳನ್ನು ಇಟ್ಟುಕೊಂಡು ಕಾದಿದ್ದವರು ಅನೇಕ ಜನ. ಕೊಳಕರು, ಎಲ್ಲಿ ಬೇಕೆಂದರಲ್ಲಿ ಕೂತುಕೊಳ್ಳುವವರು, ಉಗಿಯುವವರು ನೋಡುತ್ತಾ ತಲೆ ಸುತ್ತಿ ಬಂದಂತಾಯಿತು. ರೈಲಿನ ಆಗಮನಕ್ಕೆ ಸಂಬಂಧಿಸಿದ ಬೆಲ್ಲೊಂದು ಹೊಡೆಯಿತು. ರೈಲು ಎಷ್ಟು ಹೊತ್ತಿನಲ್ಲಿ ಬರಬಹುದೆಂದು ಯಾರನ್ನಾದರೂ ಕೇಳಬೇಕೆನಿಸಿತು. ಬಾಯಿ ಬರಲಿಲ್ಲ. ಗೇಟಿನ ಪಕ್ಕದ ಬೋರ್ಡಿನ ಮೇಲೆ ಯಾವನೋ ರೈಲ್ವೆ ನೌಕರ ಅದೇನನ್ನೋ ಬರೆಯುತ್ತಿದ್ದ. ಆತ ಬರೆದು ಹೋದ ಮೇಲೆ ಕಾಣಿಸಿತು, ಈ ಹೊತ್ತು ರೈಲು 1 ಗಂಟೆ ತಡ. ವ್ಯಕ್ತಿ ಬೇರೆ ಕಡೆ ನೋಡುತ್ತಿದ್ದ. ಕೊಂಚ ಸಮಾಧಾನ. ಮಕ್ಕಳು ಮರಿಗಳನ್ನು ಆದಷ್ಟು ಬೇಗ ಸೇರಿಕೊಳ್ಳಬೇಕೆಂದು, ಅವರ ಧ್ವನಿಯನ್ನು ಕೇಳಬೇಕೆಂದು ಆಶೆಯಾಯಿತು. ಹಸಿವೆ ಬೇರೆ, ಜನರೆದುರು ತಿಂದು ಗೊತ್ತಿಲ್ಲ. ಹೊಟ್ಟೆಗೆ ಉತ್ತರ ಒಂದೇ. ಮೆಲ್ಲನೆ ಬ್ಯಾಗು ತೆರೆದು ರೊಟ್ಟಿಗಳನ್ನು ಎಳೆದುಕೊಂಡಳು. ಅವುಗಳಲ್ಲಿ ಎರಡನ್ನಾದರೂ ಚಿಕ್ಕ ಮಗುವಿಗೆ ಇಟ್ಟುಕೊಳ್ಳಬೇಕೆಂದು ಪ್ಯಾಕೆಟ್ ಬಿಚ್ಚಿ ತೊಡೆಯ ಮೇಲಿಟ್ಟುಕೊಂಡಳು. ಒಂದನ್ನು ಪಕ್ಕಕ್ಕೆ ಇಟ್ಟುಕೊಂಡಳು. ಒಂದನ್ನು ಪಕ್ಕಕ್ಕೆ ಇಟ್ಟು ಮಿಕ್ಕವನ್ನು ಕಾಗದದಲ್ಲಿ ಮುದುರುತ್ತಿದ್ದಾಗ ಉದ್ದ ಕೂದಲಿನ ವ್ಯಕ್ತಿ 4 ಗಜ ದೂರದಲ್ಲಿ ನಿಂತು ಇಷ್ಟಗಲ ಕಣ್ಣು ತೆರೆದು ನೋಡುತ್ತಿದ್ದ. ಅವನ ಕಣ್ಣಲ್ಲಿದ್ದಿದ್ದು ಜ್ವರವಲ್ಲ, ಬೇಸರವಲ್ಲ, ಹಸಿವೆ ಎಂದು ತಿಳಿಯಿತು. ಅವನಿಗೊಂದು ರೊಟ್ಟಿ ಕೊಡೋಣವೇ ಎಂದು ನೋಡಿದಳು. ಕೊಡುವುದರ ಮೂಲಕ ಆ ಅಪಾಯದ ವ್ಯಕ್ತಿಯ ಅನ್ಯೋನ್ಯತೆ ಗಳಿಸಲು ಇಷ್ಟವಿರಲಿಲ್ಲ. ಸಂಶಯ, ಭಯ. ಆದ್ದರಿಂದ ಬೇಗ ರೊಟ್ಟಿಯನ್ನು ಕಟ್ಟುತ್ತಿದ್ದಾಗ ಆತ ನೇರವಾಗಿ ಅವಳ ಕಡೆಗೆ ಜಿಗಿದು ಎಲ್ಲ ರೊಟ್ಟಿಗಳನ್ನು ಕಸಿದುಕೊಂಡು ತಿನ್ನ ಹತ್ತಿದ.
ಕ್ಷಣದಲ್ಲಿ ನಡೆದು ಹೋದ ಸಂಗತಿಗೆ ಬೆಚ್ಚಿ ಆಕೆ ಎದ್ದಳು. ಓ ಕಳ್ಳ ಕಳ್ಳ ಅಂತ ಚೀರಿದಳು. ನಿಧಾನಕ್ಕೆ ಸುತ್ತ ಜನ ನಿಂತರು. ಅದರಲ್ಲೊಬ್ಬ ತೆಳ್ಳಗಿನ ಎತ್ತರದ ಕ್ರೂರ ಕಣ್ಣುಗಳ ವ್ಯಕ್ತಿ ಅವಳನ್ನೇ ನೋಡುತ್ತಾ ನಿಂತು ಕೇಳಿದ, ಏನಾಯಿತು? ಹೆದರಿಕೆಯಿಂದ ನಡುಗುತ್ತಿದ್ದಳು. ಈತ ಕದ್ದ, ನನ್ನ ನನ್ನ ನನ್ನ. ಏನನ್ನ ಕದ್ದ? ರೊಟ್ಟಿ ಕದ್ದ. ನನ್ನ ರೊಟ್ಟಿ ಆತ ತಿಂತಿರೋದು. ಆತ ಉದ್ದ ಕೂದಲಿನ ಹಸಿದ ವ್ಯಕ್ತಿ ರೊಟ್ಟಿಯನ್ನು ಕಚ್ಚಿ ತಿನ್ನುತ್ತಾ ಅರ್ಧ ಮುಗಿಸಿದ್ದ. ಅವನಿಗೆ ಜಗತ್ತಿನ ಪರಿವೆಯೇ ಇದ್ದಂತಿರಲಿಲ್ಲ. ಅವನ ತೊಡೆಯನ್ನು ಕೂಡ ಸರಿಯಾಗಿ ಮುಚ್ಚದ ಪಂಚೆ, ಎದೆ ತೋರುವ ಅಂಗಿ, ಜಡಗಟ್ಟಿ ಬೆಳೆದ ಉದ್ದ ಕೂದಲು, ಕುರುಚಲು ಗಡ್ಡ ಅವನ ಏಕಾಗ್ರತೆಗೆ ಜಗತ್ತು ಮೂಕವಾದಂತಿತ್ತು. ಕೆಲವರು ಏನನ್ನೋ ಗೊಣಗಿಕೊಂಡರು. ಇನ್ನು ಕೆಲವರು ಅಲ್ಲಿಂದ ಹೋದರು. ಮತ್ತೆ ಕೆಲವರು ತಟಸ್ಥರಾಗಿದ್ದರು. ತೆಳ್ಳಗಿನ ಎತ್ತರದ ಕ್ರೂರ ಕಣ್ಣುಗಳ ಮನುಷ್ಯ ಮತ್ತೆ ಕೇಳಿದ, ಅಷ್ಟಕ್ಕೆ ಇಷ್ಟು ಚೀರಾಡೋದೆ? ಯಾಕೆ ಕದ್ದ ಗೊತ್ತಲ್ಲ? ಆತನ ಒಣಗಿದ ಕಂಠದ ಪ್ರಶ್ನೆ ಕೆಲವರಿಗೆ ನಗೆ ಬರಿಸಿತು. ಆಕೆಯ ಅಸಹಾಯಕತೆ ಜಾಸ್ತಿಯಾಗುತ್ತಿತ್ತು. ತಡೆಯಲಾರದಷ್ಟು ನಡುಕ. ಕಂಠದಲ್ಲಿ ಹೊರಡುವ ಧ್ವನಿ ಹೊರಡಿಸುತ್ತಾ ಹೇಳಿದಳು, ಅಷ್ಟೂ ಗೊತ್ತಾಗಲ್ಲವೇ? ನನ್ನಿಂದ ಆತ ಅದನ್ನು ಕಿತ್ಕೊಂಡ. ಹಸಿದಿತ್ತು, ತುಂಬ ಹಸಿವಾಗಿತ್ತು ಅವನಿಗೆ. ಉತ್ತರ ನೇರವಾಗಿತ್ತು. ಹಸಿದಿತ್ತಂತೆ, ಅದಕ್ಕೆ ತೆಗೆದುಕೊಂಡನಂತೆ. ಸಮರ್ಪಕವೂ ಹೌದು. ಆದರೆ ಕೆರಳಿದ ಅಸ್ತವ್ಯಸ್ತ ಮನಸ್ಸು. ಏನನ್ನಾದರೂ ಹೇಳಲೇಬೇಕೆಂದು ತಡವರಿಸುತ್ತಾ ಅವಳಿಂದ ಅನಿಸಿತು. ಕೇಳಿದ್ದರೆ ನಾನೇ ಕೊಡ್ತಿದ್ದೆ, ಕಿತ್ತುಕೊಳ್ಳಬೇಕಾದ. ಅವಳ ಮಾತು ಸುತ್ತಣ ಗದ್ದಲದಲ್ಲಿ ಕರಗಿತು. ಜನ ನಕ್ಕರು, ಚೀರಾಡಿದರು. ಅವಳ ಕುತ್ತಿಗೆಯ ಎದೆಯ ಹತ್ತಿರ ಬಿಸಿ ಉಸಿರು ಬೆವರು ಕೇಳಿಸುವ ಚುಡಾವಣೆ. ದುರ್ಬಲ ದೇಹದ ಅಗಲ ಕಣ್ಣುಗಳ ಒಬ್ಬ ವ್ಯಕ್ತಿ ಗಂಟಲು ಎತ್ತರಿಸಿ ಹೇಳಿದ, ನಿಮ್ಮಂಥವರ ಮಾತು ಗೊತ್ತ್ರೀ, ಇದು ಬಹಳ ಕಾಲದಿಂದ ನಡೆದು ಬಂದಿರೋ ಕತೆ. ನಮ್ಮ ಹತ್ರ ಬಿಡಬೇಡಿ. ನಿಮ್ಮ ಮಗು ಮೇಲೆ ಆಣೆ ಮಾಡಿ ಹೇಳಿ, ಖಂಡಿತ ಕೊಡ್ತಾ ಇದ್ರಾ? ಕೇಳಿದ್ರೆ ಕೊಡ್ತಿದ್ರಾ? ಆಣೆಗೇನಯ್ಯ ಅಂತ ಇನ್ನೊಬ್ಬ ಹೀಯಾಳಿಸಿದ. ಹೆಂಗಸೊಬ್ಬಳ ಸಹಾಯಕ್ಕೆ ಬರದೆ ಕಂತ್ರಿ ನಾಯಿಗಳು ಸಹ ಕೂಗುವುದು ಕಂಡು ಅವಳಿಗೆ ಎಲ್ಲಿಲ್ಲದ ಸಿಟ್ಟು ಬಂತು. ನಾನು ಸತ್ತರೂ ಚಿಂತೆ ಇಲ್ಲವೆಂದು ಗಟ್ಟಿ ಮನಸ್ಸು ಮಾಡಿ ಚೀರಿದಳು. ನೀನ್ಯಾರಯ್ಯ ಆಣೆ ಮಾಡಿಸೋಕೆ? ನಂಗಿಷ್ಟ ಬಂದಿದ್ರೆ ಕೊಡ್ತಿದ್ದೆ, ಇಲ್ದಿದ್ರೆ ಇಲ್ಲ. ಹೆಂಗಸಿನ ಕೈಯಿಂದ ಕಿತ್ಕೊಂಡು ಆ ನಾಯಿ ತಿಂತಿದ್ರೆ ಬೈತಿದ್ದೀರಲ್ಲ, ನಾಚಿಕೆಯಾಗಲ್ವಾ? ನಿಮಗೆ ಯಾರಿಗೂ ಹೆಂಡತಿ ಮಕ್ಕಳು ಇಲ್ವಾ? ಥೂ ನಾಯಿಗಳ. ಹಾಗಾದರೆ ನಾವೆಲ್ಲ ನಾಯಿಗಳು. ಮತ್ತೇನು? ದೂರ ಸರಿ, ನನ್ನ ಮುಟ್ಟಬೇಡ. ನಾಯಿಗಳಿಗೆ ಹೆಂಡ್ತಿ ಯಾಕ್ರಿ, ಮಕ್ಕಳು ಯಾಕ್ರಿ? ಆ ಮುಂಡೆ ಮೂತಿಗೆ ಗುದ್ದೋ ರುಫ್ ನೋಡಯ್ಯ ಅವಳ್ದ.
ನನ್ನ ಮೈ ಮುಟ್ಟಿದ್ರೆ ಚಪ್ಪಲಿ ತಗೋಬೇಕಾಗತ್ತೆ, ದೂರ ಸರಿತೀಯೋ ಇಲ್ಲ ಎಂದು ಹೇಳುತ್ತಾ ಅವಳ ಕಂಠ ದೊಡ್ಡದಾಯಿತು, ಚಿತ್ಕಾರವಾಯಿತು. ಜನರ ತುಳಿತಕ್ಕೆ ಜಜ್ಜಿಕೊಂಡು ಚೀಲ ಟ್ರಂಕು ಕಣ್ಣಿನಿಂದ ಮರೆಯಾದವು. ಸ್ಟೇಷನಿನ ಎಣಿಸಲಾರದಷ್ಟು ಜನ ಸುತ್ತ ಸೇರಿದರು. ತೂ ಅಂತ ಉಗಿದಳು. ಸುತ್ತ ಸೇರಿದ್ದವರು ನಕ್ಕರು, ಚಪ್ಪಾಳೆ ತಟ್ಟಿದರು. ಸಹಸ್ರ ಕಣ್ಣುಗಳು ತನ್ನತ್ತ ನೋಡುತ್ತಿದ್ದವು. ಅವಳಿಗೆ ಅಂಥ ಅನುಭವ ಅದೇ ಮೊದಲು. ಬೆತ್ತಲೆ ನಿಂತಹ ಅನಿಸಿಕೆ. ಸುತ್ತಣ ಒತ್ತಡಕ್ಕೆ ನೀತಿ ಬಿಟ್ಟು ಹೋಗುವ ಭಯ. ಆಗ ಜನರ ಗುಸುಗುಸು ಭಯ ಶುರುವಾಯಿತು. ಯಾರೋ ಪೊಲೀಸ್ ಅಂದರು. ದೂರದಲ್ಲಿ ಜನರನ್ನ ಇಕ್ಕೆಲಕ್ಕೆ ಒತ್ತರಿಸುತ್ತಾ ಒಬ್ಬ ಪೊಲೀಸ್ ಬರುತ್ತಿದ್ದ. ಅವಳಲ್ಲಿ ಹೊಸ ಜೀವ ಸುಳಿಯಿತು. ಭಯ ಅಳುವಾಗಿ ದೊಡ್ಡದಾಗಿ ಅಸಹಾಯಕಳಾಗಿ ಅತ್ತಳು. ಪೊಲೀಸ್ ಏನನ್ನೋ ಕೇಳುತ್ತಾ ಗಡಿಬಿಡಿಯಿಂದ ಬಂದ. ಅವನ ಮುಖ ಮೈ ಬೆವರಿತ್ತು, ರಾಹು ಕಳೆಯಿತ್ತು. ಹತ್ತಿರ ಬಂದವನೇ ಅವಳಿಂದ ಚೀಲ ಕಸಿದುಕೊಂಡು ಭಿಕ್ಷುಕನ ಹತ್ತಿರ ಹೋಗಿ ಅವನಿಂದ ರೊಟ್ಟಿ ಕಿತ್ತುಕೊಂಡು ಅವನಿಗೆ ಕೋಲಿನಿಂದ ತಲೆಗೆ ಬಾರಿಸಿದ. ಜನ ತೆಪ್ಪಗೆ ನಿಂತಿದ್ದರು. ಆದರೆ ರೊಟ್ಟಿಯ ಕಳ್ಳನಿಗೆ ಹೊಡೆತ ಬಿದ್ದೊಡನೆ ಕೋಪದ ಅಲೆ ಎದ್ದಿತು. ಕೋಪ ಕೃತಿಗೆ ಇಳಿಯಲು ಅವಣಿಸುತ್ತಿತ್ತು. ಭಿಕ್ಷುಕನಿಗೆ ಪೊಲೀಸ್ ಇನ್ನೊಂದು ಏಟು ಕೊಟ್ಟ. ರಕ್ತ ಚಿಮ್ಮಿತು. ಆತ ತತ್ತರಿಸಿ ನಿಂತ. ಪೊಲೀಸಿನವನಿಗೂ ಭಯವಿರಬೇಕು. ಹೋಗಿ ಸಾರ್, ಹೊರಟು ಹೋಗಿ ಅಂತ ಅವರನ್ನು ಕೋಲಿನಿಂದ ನೂಕ ಹತ್ತಿದ. ಆಕೆ ಕಳ್ಳನನ್ನು ದಿಟ್ಟಿಸಿ ನೋಡುತ್ತಿದ್ದಳು. ರಕ್ತ ಸುರಿಯುತ್ತಿತ್ತು. ಜನ ಪೊಲೀಸ್ನವನನ್ನ ದೊಣ್ಣೆ ಹಿಡಿದುಕೊಂಡು ಯಾಕೆ ಹೊಡೆದೆ ಅಂತ ಕೇಳಿದರು. ಇನ್ನೇನು, ಪೊಲೀಸ್ ಜನರ ಕೈಯಲ್ಲಿ ತುಕಡ ಆಗಬೇಕು, ಬೇಡಿ, ಯಾರನ್ನೂ ಹೊಡಿಬೇಡಿ ಎಂದಳು ಆಕೆ. ರಕ್ತ ಸುರಿಯುತ್ತಿದ್ದ ಕಳ್ಳನ ಬಳಿಗೆ ಹೋಗಿ ಅವನನ್ನು ಮುಟ್ಟಲಾರದೆ ಮುಟ್ಟಬೇಕೆಂದು ಆಶೆಯಾಗಿ ಆದರೂ ಮುಟ್ಟಲಾಗದೆ ನಡುಗುತ್ತಾ ತನ್ನ ಬಟ್ಟೆ ಟ್ರಂಕಿಗಾಗಿ ತಡಕಾಡಿದಳು. ಪೊಲೀಸ್ ಭಯದಿಂದ ನಿಂತಿದ್ದ ಆತ ಅಂದ, ಅಮ್ಮ, ನಿಮ್ಮಿಂದ ಇಷ್ಟೆಲ್ಲ ರಾಮಾಯಣ, ಇಲ್ಲಿಂದ ಹೊರಟು ಹೋಗಿ, ನಿಮ್ಮಂಥವರಿಂದ ತಲೆ ಹೋಗುತ್ತೆ ಅಂತ ಜನಕ್ಕೆ ಮೆಚ್ಚುಗೆಯಾಗುವ ಮಾತಾಡಲು ಯತ್ನಿಸಿದ. ಆದರೆ ಹೋಗುವುದು ಆಕೆಗೆ ಸಾಧ್ಯವಿರಲಿಲ್ಲ. ಚೀಲದಿಂದ ಹಣ್ಣುಗಳನ್ನು ತೆಗೆದುಕೊಂಡು ಆ ಕಳ್ಳ ವ್ಯಕ್ತಿಗೆ ಎಲ್ಲ ಜನರಿಗೆ ಕೊಡಬೇಕೆನಿಸಿತು. ಹಣ್ಣನ್ನು ಚೀಲದಿಂದ ತೆಗೆದು ಅದರ ಜೊತೆಗಿದ್ದ ಸ್ನೋ ಪೌಡರ್, ಕಾಲುಚೀಲ, ಗೊಂಬೆಗಳನ್ನೆಲ್ಲ ಕೈಗೆತ್ತಿಕೊಂಡು ಎಲ್ಲರಿಗೆ ಕೂಡ ಹೋದಳು. ಮೂಕನಾಗಿ ಕೈ ಚಾಚಿದಳು. ಆದರೆ ಯಾರೂ ತೆಗೆದುಕೊಳ್ಳಲಿಲ್ಲ. ಕ್ಷಮಿಸಿ ಅನ್ನಲು ಯತ್ನಿಸಿದಳು. ಬಾಯಿಗೆ ಮಾತು ಬರಲಿಲ್ಲ. ನಿಶ್ಶಕ್ತವಾದ ಕೈಯಿಂದ ಹಣ್ಣು ಕಾಲುಚೀಲಗಳೆಲ್ಲ ಕೆಳಗೆ ಬಿದ್ದವು. ಆಗ ದೂರದ ವಿಷಲ್, ಜನಕ್ಕೆ ಭಯ ಹುಟ್ಟಿಸುವ ಮಿಲಿಟರಿ ಕೂಗು ಕೇಳಿಸಿತು.
ಜನ ಮೆಲ್ಲಗೆ ಚೆದರಲು ಯತ್ನಿಸಿದರು. ದಟ್ಟ ಸಂದಣಿಯಿಂದ ತಪ್ಪಿಸಿಕೊಳ್ಳುವುದು ಅಷ್ಟು ಸುಲಭವಲ್ಲ. ನೂಕು ನುಗ್ಗಲು ಶುರುವಾಯಿತು. ತಟಸ್ಥವಾಗತೊಡಗಿದ್ದ ಪೊಲೀಸ್ ಹೊಸ ಹುಮ್ಮಸ್ಸಿನಿಂದ ಜನರಿಗೆ ಲಾಠಿ ಪ್ರಹಾರ ಮಾಡ ಹತ್ತಿದ. ಆಕೆ ಬೇಡಿ, ಹೊಡಿಬೇಡಿ ಅಂದಳು. ಯಾರಿಗೂ ಅವಳ ಮಾತು ಕೇಳಿಸಲಿಲ್ಲ. ರಿಸರ್ವ್ ಪಡೆ ಜನರ ಮೇಲೆ ಎರಗಿತ್ತು. ಪೊಲೀಸ್ನವನು ನೋಡಿ, ಈ ಜನರ ತರಲೆ ಯಾವಾಗಲೂ ಇದ್ದದ್ದೇ, ಬನ್ನಿ ಈಗ ಎಲ್ಲರೂ ತೊಲಗ್ತಾರೆ ಅಂತ ಅವಳ ರೆಟ್ಟೆ ಹಿಡಿದು ಎಳೆದ. ತೋಳುಗಳನ್ನು ಸುತ್ತಿ ಬೆನ್ನನ್ನು ಹಾದು ಮೊಲೆಗಳನ್ನು ನವೆರಿಸುವ ಆ ಪೊಲೀಸ್ ಕೈ ಅವನಿಂದ ಬಿಡಿಸಿಕೊಳ್ಳಲು ಯತ್ನಿಸಿದಳು. ಅವರು ಯಾಕೆ ಜನಕ್ಕೆ ಹೊಡಿತಿದ್ದಾರೆ? ಬೇಡಿ, ಹೊಡಿಬೇಡಿ, ನಾನು ಬರೋಲ್ಲ, ನೀವು ಹೋಗಿ, ನನ್ನಷ್ಟಕ್ಕೆ ನನ್ನ ಬಿಡಿ ಅಂದಳು. ಆದರೆ ಆತ ಬಿಡಲಿಲ್ಲ. ಬೆವತ ಎದೆಯನ್ನು ಒತ್ತಿದ ಅವನ ಕಾಕಿ ಎದೆ, ನಿನಗೇನು ತಲೆ ಸಮ ಇಲ್ವೇ, ಬಾ ಮಾರಾಯ್ತಿ, ನಮ್ಮ ಪ್ರಾಣಕ್ಕೆ ಬರುತ್ತೆ, ಸುಮ್ಮನೆ ಬಾ ಅಂದ ಪೊಲೀಸ್. ರಿಸರ್ವ್ ದಳದ ಪ್ರಭಾವ ಜೋರಾಗಿತ್ತು. ಜನ ದೂರಕ್ಕೆ ಹೋಗಿ ನಿಂತು ನೋಡುತ್ತಿದ್ದರು, ಕ್ರೂರವಾಗಿ ಸೇಡು ತುಂಬಿದ ಕಣ್ಣುಗಳಿಂದ. ಆದರೆ ರೊಟ್ಟಿಯ ಕಳ್ಳ ಅದೇ ಕಂಬದ ಹತ್ತಿರ ರಕ್ತ ಸುರಿಸುತ್ತಾ ನಿಂತು ಅವಳನ್ನೇ ನೋಡುತ್ತಿದ್ದ. ಪೊಲೀಸ್ ಅವಳನ್ನು ದರದರ ಎಳೆದೊಯ್ದ ರಿಸರ್ವ್ ಮಂದಿಯ ಹತ್ತಿರ ಬಿಟ್ಟ. ಆಕೆ ರಾಜಕುಮಾರಿಯೋ ಎಂಬಂತೆ ಅವಳ ಸುತ್ತ ಪೊಲೀಸರು ನಿಂತರು. ಅಲ್ಲಿಂದ ಓಡಿ ಹೋಗಿ ಗುಂಪಾಗಿ ದೂರದಲ್ಲಿದ್ದ ಜನರಲ್ಲಿ ಸೇರಿಕೊಳ್ಳಬೇಕೆಂದು ಆಕೆಗೆ ಆಶೆಯಾಯಿತು. ಅವರಿಂದ ಹೊಡೆತ ತಿನ್ನಬೇಕು ಅನಿಸಿತು. ಅವರೊಂದಿಗೆ ಕೋಪ ತೋರಬೇಕೆನಿಸಿತು. ಆದರೆ ಸುತ್ತ ಪೊಲೀಸ್, ಹಿಂದೆ ಹೊರಟ van left right left right ದಿಗ್ವಿಜಯ ಸಾಧಿಸಿದಂತೆ ಅವಳನ್ನು ಕರೆದುಕೊಂಡು ಹೊರಟರು. ಎಲ್ಲಿಗೆ ಅಂದಳು. ಬನ್ನಿಮಾ, ನಿಮ್ಮ ಮನೆಗೆ ಕಳಿಸ್ತೇವೆ ಅಂದ ಅವರಲ್ಲೊಬ್ಬ. ಕಂಬನಿ ಉಕ್ಕಿ ಬಂತು. ಹಿಂದಕ್ಕೆ ತಿರುಗಿ ನೋಡಿದಳು. ಸ್ಟೇಷನ್ನಿನ ಕಂಬಗಳು, ಗೋಡೆಗಳು, ಮೂಟೆಗಳ ಸಂದಿನಲ್ಲೇ ಆ ಭಿಕ್ಷುಕ ಕಾಣಿಸಿದ ಜ್ವರ, ಕೋಪ, ಹಸಿವೆಯ ಆ ಕಣ್ಣು ತನ್ನನ್ನೇ ನೋಡುತ್ತಿದ್ದಂತಿತ್ತು. ನೋಡ ನೋಡುತ್ತಿದ್ದಂತೆ ಆತ ತಾನು ಹೋಗುತ್ತಿದ್ದ ದಿಕ್ಕಿನಲ್ಲಿ ಹೆಜ್ಜೆ ಹಾಕುತ್ತಾ ನಡೆಯುತ್ತಿದ್ದ ಹಾಗಿತ್ತು. ಕಣ್ಣರಿಸಿಕೊಂಡು ನೋಡಿದಳು, ಯಾರೂ ಇಲ್ಲ. ಪೊಲೀಸ್ನವರ ಗಬ್ಬು ವಾಸನೆ. ಕಣ್ಣು ಮುಚ್ಚಿದೊಡನೆ ಆತ ಪ್ರತ್ಯಕ್ಷ. ಹಸಿರು ಅಂಗಿ, ತೊಡೆ ಮುಚ್ಚದ ಪಂಚೆ, ಹಸಿವು ತುಂಬಿದ ಕಣ್ಣು, ರಕ್ತ. ಹೀಗೆ ರೊಟ್ಟಿ ಕತೆ ಮುಕ್ತಾಯವಾಗತ್ತೆ. ಹೇಗೆ ಮಧ್ಯವಯಸ್ಸಿನ ಹೆಣ್ಣೊಬ್ಬಳು ಮೈಸೂರಿನ ಸಿಂಗಾರಪೇಟೆಯ ರೈಲ್ವೆ ಸ್ಟೇಷನ್ನಿಗೆ ಬಂದು ತನ್ನ ಮಗಳ ಮನೆಗೆ ಹೋಗಿ ಬಾಣಂತನವನ್ನು ಮಾಡಿಕೊಂಡು ವಾಪಸ್ ತನ್ನ ಊರಿಗೆ ಹೊರಡಬೇಕಾದ್ರೆ ಸಿಂಗಾರಪೇಟೆಯ ರೈಲ್ವೆ ಸ್ಟೇಷನ್ಗೆ ಬಂದಾಗ ಅಲ್ಲಿ ಒಬ್ಬ ಹಸಿರು ಬಟ್ಟೆಯ ಕೊಳಕಾಗಿರುವ ಮಾಸಿದ ವ್ಯಕ್ತಿಯನ್ನು ನೋಡಿ ಅವನ ಕಡೆಗೆ ಅನುಕಂಪವನ್ನು ತೋರಿ, ಮುಂದೆ ಯಾರಿಗೆ ಅನುಕಂಪವನ್ನು ತೋರಿಸಿದ್ಲು ಅವನೇ ಬಂದು ರೊಟ್ಟಿಯನ್ನು ಕಸಿದುಕೊಂಡಾಗ ಇವಳು ಕಳ್ಳನೆಂದು ಕಿರುಚುವ ಹಾಗೂ ಪೊಲೀಸ್ನವನು ಬಂದು ಆ ವ್ಯಕ್ತಿಯ ಮೇಲೆ ಹಲ್ಲೆ ಮಾಡ್ತಕ್ಕಂತಹ, ಅವನ ತಲೆಯಿಂದ ರಕ್ತ ಸುರಿತಕ್ಕಂಥ ದೃಶ್ಯವನ್ನು ಕಂಡಾಗ ಅವಳಲ್ಲಿ ಕಾಣುವ ಪಾಪ ಪ್ರಜ್ಞೆ, ಸಿಂಗಾರ ರೈಲ್ವೆ ಸ್ಟೇಷನಿನ ಜನ, ಅಲ್ಲಿರುವ ಸಂಗತಿಗಳು, ಸೂಕ್ಷ್ಮತೆಗಳನ್ನು ಕತೆ ಒಂದೊಂದಾಗಿ ನಮ್ಮ ಮುಂದೆ ತನ್ನ ಪೊರೆಯನ್ನು ಬಿಚ್ಚತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಹಾಗಾಗಿ ಭಾರತ ಇವತ್ತು ಕೂಡ ಹಸಿವು, ಬಡತನ, ಭಿಕ್ಷಾಟನೆ, ನಿರುದ್ಯೋಗ, ಅನೇಕ ಸಮಸ್ಯೆಗಳು ನಮ್ಮನ್ನು ಕಾಡ್ತಾನೇ ಇದ್ದಾವೆ. ಹಾಗಾಗಿ ಇಂತಹ ಹಸಿವನ್ನು ಕುರಿತು ರೊಟ್ಟಿ ಕತೆ ಹಲವಾರು ವಿಚಾರಗಳನ್ನು ತನ್ನ ಜೊತೆಯಲ್ಲಿಯೇ ಕಥೆಯಲ್ಲಿ ಪ್ರಸ್ತಾಪ ಮಾಡ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಹೋಗ್ತೇವೆ. ಇದಿಷ್ಟು ರೊಟ್ಟಿಗೆ ಸಂಬಂಧಪಟ್ಟಂತಹ ಕತೆ. ಮುಂದೆ ಮತ್ತೊಂದು ಪಠ್ಯವನ್ನು ಕುರಿತು ಚರ್ಚೆ ಮಾಡೋಣ. ನಮಸ್ಕಾರ.